ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಈ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಹಿರಿಯರಿಗೂ ಮತ್ತು ಮುಂದೆ ಕೂತಂಥ ಬಾಲಕಿಯರಿಗೆ, ವಿದ್ಯಾರ್ಥಿಗಳಿಗೆ ಮತ್ತು ಹಿರಿಯರಿಗೆ ವಂದನೆಗಳನ್ನು ಸಲ್ಲಿಸುತ್ತಾ, ಮೌಢ್ಯ ಮುಕ್ತ ಬದುಕಿಗಾಗಿ ವಚನ ಪ್ರಸ ಶ್ರವಣ ಅಂತ ಒಂದು ಕಾರ್ಯಕ್ರಮ ನೇಮಿಸಿದ್ದಾರೆ. ಮೌಢ್ಯ ಅಂದರೆ ತಿಳುವಳಿಕೆ ಇರಲಾರ್ದು, ಅಂದರೆ ಬುದ್ಧಿ ಇರಲಾರ್ದು ಅಂತ ಅದಕ್ಕೆ ಅರ್ಥ. ಅಂದರೆ ಉದಾಹರಣೆಗೆ ಒಂದು ನಿಮಗೆ ತಿಳಿಸ್ಕೊಡ್ತೀನಿ. ಈ ಸಿಂಧನೂರಲ್ಲಿದ್ದ ಈ ಮಲ್ಲಾಪುರಕ್ಕೆ ಹೋಗೋ ದಾರಿ ಒಳಗೆ ಒಬ್ಬರು ಹೋಗೋ ಕಾಲಕ್ಕೆ ಜಿಟಿ ಜಿಟಿ ಮಳೆ ಬರುತ್ತೆ. ಜಿಟಿ ಜಿಟಿ ಮಳೆ ಬಂದ ಕೂಡಲೇ ಅವನು ಏನು ಮಾಡ್ತಾನೆ, ತನ್ನ ಜಿಟಿ ಜಿಟಿ ಮಳೆ ತೋರಿಸ್ತಾನೆ ಅಂತೇಳಿ ಒಂದು ಗಿಡದ ಬುಡಕ ನಿಂತ್ಕೊಳ್ತಾನೆ. ನಿಂತ್ಕೊಂಡ್ಮೇಲೆ ಅವ್ನಿಗೆ ಏನೇ ಬಿಡುತ್ತೆ, ಆ ಜಿಟಿ ಜಿಟಿ ಮಳೆಗೆ ಸ್ವಲ್ಪ ಬಹಳ ದೊಡ್ಡ ಬರ್ತದೆ. ಅಲ್ಲೇ ಗಿಡದ ಬುಡಕ ಕೂತ್ಕೊಂಡು ಹೋಗ್ಬಿಡ್ತಾನೆ. ಅದೇ ದಾರಿ ಹಿಡಿದು ಬುಕ್ಕಿಟ್ಟು ಮಾರೋರು ಹೋಗ್ತಾರೆ ಮಲ್ಲಾಪುರಕ್ಕೆ ಹೋಗ್ಬೇಕಾದ್ರೆ. ಅವನು ಜಿಟಿ ಜಿಟಿ ಮಳೆಯಾಗ ಆ ಗಿಡ ತಕ್ಕೋತಾನ, ಅದು ಸ್ಮೆಲ್ಲಿಗೆ ಏನಪ್ಪ ಇದು ಹಿಂಗೆ ಯಾಕಂದು ನೋಡ್ತಾನೆ. ಇದು ಆಗಿಂದ ತನ್ನದ್ರದ್ದು ಕುಂಕುಮ ಮತ್ತು ಅರಿಶಿಣ ಅದ್ರ ಮೇಲೆ ಮುಚ್ಚಿಬಿಡ್ತಾರೆ. ಮುಚ್ಚಿದ ಅದು ಏನೇ ಬಿಡುತ್ತಾ, ದಾರಿಡ್ದು ಕಾಲಕ್ಕ ಬದನೆಕಾಯಿ ಮಾಡೋಕ್ಕೆ, ಮೆಣಸಿನ್ಕಾಯಿ ಮಾರಕ್ಕೆ ಅವ್ರು ಏನು ಮಾಡ್ತಾರೆ, ದಾರಿದವಾಗ ಒಂದು ಐದು ಮೆಣಸಿನ್ಕಾಯಿ, ಐದು ಬಳು ಬದನೆಕಾಯಿ ಅವು ಇಟ್ಟು ನಮಸ್ಕಾರ ಮಾಡ್ತಾರೆ, ನಮಸ್ಕಾರ ಮಾಡ್ತಾರೆ. ಅದೇ ದಾರಿ ಹಿಡಿದು ಬರುವಾಗ ಅಯ್ಯೋ ಇಲ್ಲಿ ದೇವಿ ಅನುಗ್ರಹ ಆಗ್ಯದಂತೆ ಭಕ್ತರೆಲ್ಲ ಕಲ್ತು ಒಂದು ಕಟ್ಟೆ ಕಟ್ಟಿಬಿಡ್ತಾರೆ. ಕಟ್ಟೆ ಕಟ್ಟಿ ನಮಸ್ಕಾರ ಮಾಡ್ಕೊಂತ ನಿಂತಿರ್ತಾರ. ಇವನು ಬುಕ್ಕಿಟ್ಟು ಮಾರೋನು ಇದು ಬೇರೆ ದೊಡ್ಡ ಮಾಡ್ತಾನೆ, ಇಬ್ಬರು ಜೊತೆಗೆ ಓದ್ತಿರ್ತಾರೆ. ಅವ್ನು ಬೈತಾನೆ, ಎಂಥ ಮೂರ್ಖರಪ್ಪ, ಬುದ್ಧಿಲ್ಲ ಸುಳ ಮಕ್ಕಳು, ನಾನಿಲ್ಲಿ ಬೆಹರ್ದೊಡ್ಡಿ ಮಾಡಿದೆ, ಇವ್ರ ಕೈ ಮುಕ್ಕೊಂತ ನಿಂತಾರ ಅಂತ ಅವನಂದ. ನಾನು ಬಟ ಇದು ಬ ಇದು ಭಂಡಾರ ಅವು ಹಾಕಿ ಸರ್ ದೇವಿ ಅಂತ ಇದು ಮಾಡ್ತಾರೆ. ಇಂಥ ಮೂರ್ಖ ಜನರು ಈ ಈ ಉದ್ಭವ ಆಗ್ತಾ ಇದ್ದಾರೆ. ಇದು ಉದ್ಭವ ಮಾಡ್ಲಿಕ್ಕೆ ಕೆಲವು ಜನ ತಯಾರಿದ್ದಾರೆ ಇದ್ರೊಳಗ. ಅದು ಬ ಹನ್ನೆರಡನೇ ಶತಮಾನದೊಳಗೆ ಬಸವಣ್ಣವ್ರೇನು ಹಾಕಿಕೊಟ್ಟಂಥ ದಾರಿಯಲ್ಲಿ ನಡೆದ್ರೆ ಆತ್ಮಶುದ್ಧಿ, ಬಹಿರ್ ಬಹಿರ್ ಹೊರಗಿನ ಶುದ್ಧ ಮಾಡ್ಕೊಂಡು ಎಲ್ಲ ವಿಚಾರಗಳನ್ನು ನಮಗೆ ದೇವರು ಕೊಟ್ಟಿದ್ದಾನೆ. ವಿಚಾರ ಮಾಡಿ ನಾವು ಹೆಜ್ಜೆ ಇಡಬೇಕು. ಒಳಗಿನ ಗುಟ್ಟನ್ನು ಏನು ಅರಿಯದೆ ನಾವೇನು ಹೆಜ್ಜೆ ಇಡ್ತೀವಿ, ಅದೇ ಮೌಢ್ಯ ಮುಕ್ತ ಬದುಕಿನ ಅಂತ ಒಂದು ಅರ್ಥ ಇದರಲ್ಲಿ ನಾನು ಸಂಕ್ಷಿಪ್ತವಾಗಿ ಒಂದೆರಡು ಮಾತು ಮುಗಿಸಿ ಒಂದು ಹೇಳ್ತೀನಿ.
ಹಿರಿಯರಿಗೆ ಶರಣಾರ್ಥಿಗಳನ್ನು ಸಲ್ಲಿಸಿ, ಈ ಕಾರ್ಯಕ್ರಮದ ಅಧ್ಯಕ್ಷರು ಮತ್ತು ಬಸವ ಕೇಂದ್ರದ ಅಧ್ಯಕ್ಷರು ಶರಣರಾಗಿರ್ತಕ್ಕಂಥ ಕರೇಗೌಡ ಕುರುಕುಂದಿ ಅವರು ತಮ್ಮ ಅನುಭವದ ನುಡಿಯನ್ನ ಒಂದು ಐದು ನಿಮಿಷದಲ್ಲಿ ಮುಗಿಸ್ತಾರೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪ್ರತಿ ವರ್ಷದ ಪದ್ಧತಿಯಂತೆ ಈ ವರ್ಷವೂ ಕೂಡ ಬಸವ ಕೇಂದ್ರ, ಮಹಿಳಾ ಬಸವ ಕೇಂದ್ರ ಮತ್ತು ಯುವ ಬಸವ ಕೇಂದ್ರ, ಬಸವ ಚಾರಿಟಬಲ್ ಟ್ರಸ್ಟ್, ಜಾಗತಿಕ ಲಿಂಗಾಯತ್ ಹಾಗೂ ರಾಷ್ಟ್ರೀಯ ಬಸವದಳ ಬಸವ ಸಮಿತಿ ಸಿಂಧನೂರು ವತಿಯಿಂದ ಈ ವರ್ಷ ಮೌಢ್ಯ ಮುಕ್ತ ಬದುಕಿಗಾಗಿ ವಚನ ಶ್ರಾವಣ ಎರಡು ಸಾವಿರ ಇಪ್ಪತ್ತೈದರೆಂಬುದ ಶೀರ್ಷಿಕೆ ಅಡಿಯಲ್ಲಿ ಇಂದಿನ ದಿನ ಹದಿನಾಲ್ಕನೇ ದಿನ ಹದಿನಾಲ್ಕು ದಿನದ ಕಾರ್ಯಕ್ರಮ ನೆರವೇರ್ತಾ ಇದೆ. ಈ ಕಾರ್ಯಕ್ರಮದ ದಾಸೋಹ ಸೇವೆ ನಡೆಸಿಕೊಟ್ಟಿರ್ತಕ್ಕಂಥ ಶರಣರಾಗಿರ್ತಕ್ಕಂಥ ವೀರಭದ್ರಗೌಡರ ಅಮರಾಪುರಿಯವರಿಗೂ ಭಕ್ತಿಪೂರ್ವಕ ಶರಣುಗಳನ್ನು ಸಲ್ಲಿಸುತ್ತಾ, ಇಂದಿನ ಈ ಕಾರ್ಯಕ್ರಮದ ಅನುಭವವನ್ನು ನೀಡಿರ್ತಕ್ಕಂಥ ಈರ್ವರು ಬಾರ್ಕರ್ ಸರ್ ಮತ್ತು ರುದ್ರಪ್ಪ ಸರ್ ಇವರು ಒಳ್ಳೆಯ ಮಾರ್ಮಿಕವಾಗಿ ಅನುಭವ ನೀಡಿರ್ತಕ್ಕಂಥ ಅವರಿಗೂ ವಂದಿಸುತ್ತಾ, ಮತ್ತು ಈ ದಿನದ ಪ್ರಾಸ್ತಾವಿಕ ನುಡಿಯನ್ನು ಮಾತಾಡಿರ್ತಕ್ಕಂಥ ಚಂದ್ರಗೌಡರಿಗೂ, ನಮ್ಮ ಸಿಂಧನೂರಿನ ಹಿರಿಯರಾಗಿರ್ತಕ್ಕಂಥ ಮಲಗಾಪ ರೆಡ್ಡಿ ಅವರಿಗೂ ಭಕ್ತಿಪೂರ್ವಕ ಶರಣುಗಳನ್ನು ಸಲ್ಲಿಸುತ್ತಾ, ಒಂದು ತಾಸು ಪರ್ಯಂತರ ತಾವು ಒಳ್ಳೆ ಸುವಿಚಾರವಾಗಿ ಕೇಳಿರಿ. ನೀವು ಒಂದು ತಾಸಾತು ಎಷ್ಟು ಕುದಿದ್ರು ಸಹ ಯಾವುದು ಗಲಾಟೆ ಮಾಡಲಾರದೆ ಯಾವುದೇ ಒಂದು ತಾಸು ಪರ್ಯಂತರ ನೀವು ಕೇಳಿದ್ರಿ. ನಿಮಗೂ ಶರಣುಗಳನ್ನು ಸಲ್ಲಿಸುತ್ತಾ, ಹಿಂದೆ ಕುಂತಿರ್ತಕ್ಕಂಥ ಎಲ್ಲ ಶರಣ ಮತ್ತು ಶರಣರಿಗೆ ಭಕ್ತಿಪೂರ್ವಕ ಶರಣುಗಳನ್ನು ಸಲ್ಲಿಸುತ್ತಾ, ಇಲ್ಲಿ ತನಕ ಪ್ರಾಸ್ತಾವಿಕವಾಗಿ ಚಂದ್ರೇಗೌಡರು ನೀರ ಕಂಡಲ್ಲಿ ಮುಳುಗುವರಯ್ಯ, ಮರವ ಕಂಡಲ್ಲಿ ಸುತ್ತುವರಯ್ಯ ಎಂಬುದರ ಬಗ್ಗೆ ಸವಿಸ್ತಾರವಾಗಿ ಹೇಳಿದರು. ನಾವು ಹೆಂಗದೀವಂದ್ರ ಕಣ್ಣಿದ್ದು ಕುರುಡ್ರು, ಕಿವಿದ್ದು ಕಿವುಡ್ರು ಆದಂಗೆ ಆಗಿಬಿಟ್ಟಿವಿ. ಎಲ್ಲಿ ನೀರು ಕಾಣುತ್ತೋ, ಎಲ್ಲಿ ಒಂದು ಗಿಡಕ್ಕ ಬಟ್ಟಿ ಸುತ್ತಿರ್ತಾರ ಅದಕ್ಕೆಲ್ಲ ಕೈ ಮುಗಿತೀವಿ ಮತ್ತು ನೀರಿಗೆ ಕೈ ಮುಗಿತೀವಿ. ಅದು ಬತ್ತು ಜಲ ಬ ನೀರು ಜಲನು ಬತ್ತತೆ, ಮರನು ಒಣಗುತ್ತಂತದ್ರ ಬಗ್ಗೆ ಸವಿಸ್ತಾರವಾಗಿ ತಿಳಿಸಿಕೊಟ್ಟಿರ್ತಕ್ಕಂಥ ಚಂದ್ರಗೌಡರು ಅದನ್ನ ತಮ್ಮೆಲ್ಲರಿಗೆ ತಿಳಿಸ್ಯಾರ. ಅದನ್ನ ನೀವು ಮನದಲ್ಲಿಟ್ಟುಕೊಂಡು ಅಂತ ಮೂಢನಂಬಿಕೆ ಬಲಿ ಆಗ್ಬಾರ್ದಂತಕ್ಕಂಥ ಸುವಿಚಾರವಾಗಿ ತಮಗೆ ತಿಳಿಸಿಕೊಟ್ಟಾರ. ಅದೇ ರೀತಿಯಾಗಿ ನಮ್ಮ ಗೋವಿಂದರಾಜ್ ಬಾರ್ಕರ್ ಅವರು ಒಂದು ನಲವತ್ತೈದು ನಿಮಿಷ ಒಳ್ಳೆ ಮಾರ್ಮಿಕವಾಗಿ ನಿಮಗೆ ತಿಳುವಳಿಕೆ ಕೊಟ್ಟರ ಮೌಢ್ಯದ ಬಗ್ಗೆ. ಮೌಢ್ಯ ಬಹಳ ಅತ್ಯಂತ ಅಪಾಯಕಾರಿ. ಮೌಢ್ಯ ಪ್ರತಿಯೊಬ್ಬರಲ್ಲಿ ಐತೆ. ಅದು ಎಂತ ವಿರಕ್ತರಲ್ಲಿ ಐತೆ, ಗುರುಸ್ಥಳದಲ್ಲಿ ಐತೆ, ದೊಡ್ಡ ಶ್ರೀಮಂತರಲ್ಲಿ ಐತೆ, ಶ್ರೀ ಬಡವರಲ್ಲಿ ಎಲ್ಲರಲ್ಲಿಯೂ ಒಂದು ಮೌಢ್ಯ ಐತೆ. ಆ ಮೌಢ್ಯ ಅದು ಎಷ್ಟು ಇದ್ರೂ ಸಹ ನೀವು ನಿಮ್ಮ ತಿಳುವಳಿಕೆಯ ಮಟ್ಟಿಗೆ ನೀವು ಅದನ್ನ ಅದನ್ನ ಯಾವುದೂ ಹಚ್ಚಿಕೊಳ್ಳಾರ್ದ ಮೊನ್ನೆ ನೀವು ನಾಗರಮಸಿ ಬಗ್ಗೆ ಒಳ್ಳೆ ಸವಿಸ್ತಾರವಾಗಿ ಹೇಳಿದ್ರು. ಅದೇ ನಿಮ್ಮ ಈಗ ಅದು ಮತ್ತೆ ವಿದ್ಯಾ ಸಮಯಗೂ ಹೇಳಿದ್ರು. ನೀವೆಷ್ಟೋ ಈಗ ಡಿಗ್ರಿ ಓದಿರ್ಬೋದು, ಡಬಲ್ ಡಿಗ್ರಿ ಓದಿರ್ಬೋದು, I S ಓದಿರ್ಬೋದು, ಇನ್ನು ಏನೇನೋ ಓದಿರ್ಬೋದು. ಓದಿದ್ರೆ ಅದು ಜೀವನ ಉಪಯೋಗಕ್ಕಾಗಿ ಬರೋದಲ್ಲ. ನೀವು ನಿಮ್ಮ ಸ್ವಂತ ಒಂದು ಬುದ್ಧಿಶಕ್ತಿಯಿಂದ ನಿಮ್ಮ ಜೀವನ ನಡೆಸ್ಬೇಕಂತರ ಬಗ್ಗೆ ಬಾರಿಕಾರ ಸರ್ ಒಳ್ಳೆ ಮಾರ್ಮಿಕವಾಗಿ ನೋಡಿದ್ರು. ಅವರು ಅದನ್ನು ಸಹ ನಿಮ್ಮ ತಿಳುವಳಿಕೆಯಲ್ಲಿ ಇಡ್ರು, ಓದ್ರು. ನಿಮ್ಮ ಓದೇ ಒಂದು ಜೀವನವಲ್ಲ ಎಂಬುದ್ರ ಬಗ್ಗೆ ತಿಳಿಸಿಕೊಟ್ಟಿದ್ರು. ಅದೇ ರೀತಿ ತಾವು ಸಹ ಅದನ್ನು ಅನುಸರಿಸಬೇಕಂತ ಕೇಳ್ಕೊಳ್ತಾ ಇದ್ದೇವೆ. ಇಲ್ಲಿ ತನಕ ನಮ್ಮ ಶರಣರಾಗಿರ್ತಕ್ಕಂಥ ಸಿ ಟಿ ಒ ರುದ್ರಪ್ಪ ಸಾಹೇಬರು ಸ್ತ್ರೀಯರಿಗೆ ಹನ್ನೆರಡನೇ ಶತಮಾನದಾಗ ನಿಮಗೆ ಮಹಿಳಾ ಸ್ವಾತಂತ್ರ್ಯ ಇದ್ದಿಲ್ಲ ಅಂತ ಸ್ವಾತಂತ್ರ್ಯವನ್ನು ತಂದುಕೊಟ್ಟಿರ್ತಕ್ಕಂಥ ಅಪ್ಪ ಬಸವಣ್ಣನವರು ನಿಮಗೆ ಹನ್ನೆರಡನೇ ಶತ ಒಂಬೈನೂರು ವರ್ಷ ಆತು. ಅವಾಗ ನಿಮಗೆ ಒಂದು ಮಹಿಳಾ ಸ್ವಾತಂತ್ರ್ಯವನ್ನು ತಂದು ಕೊಟ್ರು ಅವರು ಹನ್ನೆರಡನೇ ಶತಮಾನದ ಎಲ್ಲಾ ಶರಣರು. ಅವಾಗ ಅಣ್ಣ ಬಸವಣ್ಣ ಏನ್ ಹೇಳಿದ, ಬಸವಣ್ಣನವರಿಗೆ ಒಂದು ಅಯ್ಯಾಚಾರ ಮಾಡತಕ್ಕಂಥ ವ್ಯವಸ್ಥೆಗ ಆತ ಅಯ್ಯಾಚಾರ ಮಾಡತಕ್ಕಂಥ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಿದ್ರು. ಆ ಕಾರ್ಯಕ್ರಮ ಏರ್ಪಡಿಸಾಗ ಅದನ್ನ ಧಿಕ್ಕಾರ ಮಾಡಿದ ಬಸವಣ್ಣವರು. ಯಾಕೆ ಧಿಕ್ಕಾರ ಮಾಡಿದ್ರೆ, ನನ್ನ ಅಕ್ಕಗಿಲ್ಲದ ಆ ಇದು ಸೌ ಇದು ದೀಕ್ಷೆ ನನಗೆ ಯಾಕಂತಕ್ಕಂಥ ಮಾತನ್ನು ದೀಕ್ಷೆ ಮಾಡಿ ಅವತ್ತೇ ಒಂದು ಧಿಕ್ಕಾರ ಮಾಡಿ ತನ್ನ ಜನಿವಾರ ಹರಿದು ಕೊಟ್ಟು ತಮ್ಮ ಹೆಣ್ಣು ಮಕ್ಕಳ ಸಲುವಾಗಿ ತಮ್ಮ ಜೀವನ ಮನೆ ಬಿಟ್ಟು ಹೊರಗೆ ಹೋಗ್ತಕ್ಕಂಥ ವ್ಯಕ್ತಿ ಬಸವಣ್ಣನವರು. ಅದನ್ನು ನೀವು ಪ್ರತಿಯೊಬ್ಬರು ತಿಳ್ಕೋಬೇಕು. ಅಂದೇ ಮಹಿಳೆಯರಿಗೆ ಸ್ವಾತಂತ್ರ್ಯ ತಂದು ಕೊಟ್ಟಿರ್ತಕ್ಕಂಥವ್ರು ಅಪ್ಪ ಬಸವಣ್ಣನವರು. ಅದು ಅಲ್ಲಿ ತನ ಇಲ್ಲಿ ಒಂಬೈನೂರು ವರ್ಷ ಆದ್ರೂ ಸಹ ಅದೇ ಮೂಢನಂಬಿಕೆ ಕಂದಾಚಾರ ಹಂಗೇ ಐತೆ ಅದು. ಆದಷ್ಟು ನೀವು ತಿಳುವಳಿಕೆ ಆಗಿ ಈಗ ವಿದ್ಯೆ ಕಲಿತೀರಿ, ಈಗ ನಿಮಗೆ ಎಲ್ಲಾ ಸೌಕರ್ಯ ಬಂದೈತಿ. ಯಾಕಂದ್ರ ಅಂಬೇಡ್ಕರ್ ತಮಗೆಲ್ಲರಿಗೆ ಸ್ವತಂತ್ರ ಬಸವಣ್ಣನವರು ಹಾಕಿಕೊಟ್ಟಿರ್ತಕ್ಕಂಥ ಬೀಜನ ಅದು ಅವರು ನೀರಾಕಿ ಅದನ್ನು ಅದನ್ನು ಸ್ವತಂತ್ರ ರೂಪವಾಗಿ ನಮಗೆ ಸಂವಿಧಾನ ರೂಪವಾಗಿ ಕೊಟ್ಟಾರ ಅಂತ ಅಂಬೇಡ್ಕರನ್ನು ಮತ್ತು ಬಸವಣ್ಣ ಒಂದು ನಮಗೆ ಮನುಷ್ಯ ಜನ್ಮಕ್ಕೆ ಎರಡು ಕಣ್ಣಿದ್ದಂಗ ಅಂಬೇಡ್ಕರ್ ಮತ್ತು ಬಸವಣ್ಣನವರು. ಅವರನ್ನು ನಾವು ಜೀವನ ಪರ್ಯಂತರ ಅವರ ನೆನಪಿನಲ್ಲಿದ್ದು ಅವರು ಹೇಳಿಕೊಟ್ಟಿರ್ತಕ್ಕಂಥ ಮಾತನ್ನು ನಾವು ನಡೆಸಿಕೊಂಡು ನಡೆಸ್ಕೊಂತ ಹೋದ್ರ ನಮ್ಮ ಜೀವನ ಸಾಫಲ್ಯ ಆಗ್ತಕ್ಕಂಥ ಮಾತನ್ನು ತಿಳಿಸಿಕೊಡ್ತಾ ನಮ್ಮ ಹಿರಿಯರಾಗಿರ್ತಕ್ಕಂಥ ಮಲ್ಕಪ್ಪ ರೆಡ್ಡಿ ಅವರು ಒಂದು ತಮಗೆ ನಗಿಚಟಿಗೆಯಾಗಿ ಒಂದು ಎಷ್ಟು ಒಂದು ಮಾರ್ಮಿಕವಾಗಿ ತಮ್ಮ ತಿಳಿಸ್ಕೊಟ್ರ. ಅದೇ ರೀತಿಯಾಗಿ ಮೌಢ್ಯ ಮುಕ್ತರಾಗ್ರಿ ನೀವು, ಯಾವುದಕ್ಕೂ ಬಲಿ ಆಗಕ್ ಹೋಗ್ಬೇಡ್ರು. ಈ ಪ್ರತಿಯೊಂದು ತಾವೆಲ್ಲರೂ ಹಳ್ಳಿಲಿದ್ದ ಬಂದವರು, ನಿಮ್ಮ ಮನೆಗಳಿಗೆ ಏನೇನ್ ಮಾಡ್ತಾರ ಅನ್ನೋದು ಗೊತ್ತೈತೆ, ನಮಗೇನೋ ಗೊತ್ತೈತೆ, ನಾವು ಹಳ್ಳಿಲಿದ್ದ ಬಂದವರು. ಆದಷ್ಟು ನಿಮ್ಮ ಮನೆಯಲ್ಲಿರ್ತಕ್ಕಂಥ ನಿಮ್ಮ ಪಾಲಕರಿಗೆ ನೀವು ವಿದ್ಯಾವಂತರಾಗಿ ಮನೆಯಲ್ಲಿ ಆಗ್ತಕ್ಕಂಥ ಮೂಢನಂಬಿಕೆ, ಕಂದಾಚಾರ ಮತ್ತೆ ಮತ್ತೆ ಅಪ್ರಾಪ್ತ ಬಾಲಕರಿಗೆ ವಿವಾಹ ಮಾಡೋದು ಅಂಥವೆಲ್ಲ ತಡೆ ಮಾಡತಕ್ಕಂಥ ಶಕ್ತಿ ನಿಮ್ಮಲ್ಲಿ ಇರ್ತಕ್ಕಂಥ ಮಾತನ್ನು ತಿಳಿಪಡಿಸುತ್ತಾ, ನನಗೆ ಒಂದೆರಡು ಅಂಶಗಳನ್ನು ಮಾತನಾಡಲು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲಾ ಶರಣರಿಗೂ ಭಕ್ತಿಪೂರ್ವಕ ಶರಣಗಳನ್ನು ಸಲ್ಲಿಸುತ್ತಾ ಎಲ್ಲರಿಗೂ ಶರಣು ಶರಣಾರ್ಥಿ. ನಾಳಿನ ದಿನ ಕಾರ್ಯಕ್ರಮ ಶರಣರಾಗಿರ್ತಕ್ಕಂಥ.